ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಶಿಷ್ಟಾಚಾರ ಪಾಲಿಸುವ ಶಾಸಕರ ಕ್ಷೇತ್ರದಲ್ಲಿ ಗುತ್ತಿಗೆದಾರರು ಹಗಲು ದರೋಡೆ ನಡೆಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಶಾಸಕ ಎನ್. ಗೋಪಾಲಕೃಷ್ಣ ವಿರುದ್ಧ ವಾಗ್ದಾಳಿ ನಡೆಸಿದರು. ಮೊಳಕಾಲ್ಮುರು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಸಂಜೆ 4:30ಕ್ಕೆ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಬಿಟ್ಟಿ ಭಾಗ್ಯಗಳ ಹೆಸರಿನಲ್ಲಿ ಜನರನ್ನು ಯಾಮಾರಿಸಿ ಗೆದ್ದಿರುವ ಶಾಸಕರು ಮೊದಲು ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲಸ ಮಾಡಲಿ. ತಾವಿರುವ ರಾಂಪುರ ಗ್ರಾಮದಲ್ಲಿಯೇ ಸರ್ಕಾರಿ ಪ್ರೌಢಶಾಲೆ ಮತ್ತು ಕಾಲೇಜುಗಳು ಇಲ್ಲ. ನಿಮ್ಮದೇ ಸರ್ಕಾರವಿದ್ದು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಕಾಲೇಜು ನಿರ್ಮಾಣಕ್ಕೆ ಮುಂದಾಗಬೇಕು. ಕ್ಷೇತ್ರದಲ್ಲಿ ಗುತ್ತಿಗೆದಾರರ ಹಾವಳಿ ಹೆಚ್ಚಾಗಿದೆ. ಪರ್ಸೆಂಟೇಜ್ ಲೆಕ್ಕಾಚಾರ ವ್ಯಾಪಾರವಾಗಿ ಹರಡಿದೆ. ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳಿಂದ ಹಣ ವಸೂಲಿ ಮಾಡಲಾಗುತ್ತಿದೆ. ಶಿಷ್ಟಾಚಾರವನ್ನು ಹೇಳಿಕೊಡುವ ಶಾಸಕರು ಮೊದಲು ನಿಷ್ಠೆಯಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಪ್ರಗತಿಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಎಸ್ಸಿ ಎಸ್ಟಿ ಜನರ ಅಭಿವೃದ್ಧಿಗೆ ಮೀಸಲಿರುವ ಹಣ ದುರ್ಬಳಕೆಯಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಮೂಡ ಹಗರಣದಲ್ಲಿ ಭಾಗಿಯಾಗಿ ಅವರ ಕುರ್ಚಿಯನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಜನಗಳು ಹೇಳ್ಬೇಕು. ಈಗ ನೋಡ್ರಿ, ಈಗ ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ತಮಗೆಲ್ಲ ಗೊತ್ತೈತೆ ಎಷ್ಟೆಷ್ಟು ಭ್ರಷ್ಟಾಚಾರಗಳಾಗಿದ್ದಾವೆ, ಎಷ್ಟೆಷ್ಟು ಅವ್ಯವಹಾರಗಳಾಗಿದ್ದಾವೆ, ಹೇಳಕ್ಕೆ ತೀರ್ದದು. ಗ್ಯಾರಂಟಿಗಳನ್ನು ಬಿಟ್ಟಿ ಭಾಗ್ಯಗಳಿಗೆ, ಬಿಟ್ಟಿ ಭಾಗ್ಯಗಳಂತ ಗ್ಯಾರಂಟಿಗಳು ಏನು ಮಾಡಿದಾರೆ, ಈ ಕಾಂಗ್ರೆಸ್ನವರು ಅದರಿಂದ ಗೆದ್ದಿದ್ದಾರೆ, ಇವರು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ ಅಂತಕ್ಕಂಥದ್ದನ್ನು ನೀವು ಹೇಳ್ಬೇಕು. ಕಾಂಗ್ರೆಸ್ಸಿನ ಬಲದಿಂದ ಅಲ್ಲ ಇವರು ಗೆದ್ದಿರೋದು, ಬಿಟ್ಟಿ ಭಾಗ್ಯಗಳ ಬಲದಿಂದ ಗೆದ್ದಿರ್ತಕ್ಕಂಥದ್ದು ಇವರು. ತಾವು ಅರ್ಥ ಮಾಡ್ಕೋಬೇಕು, ಅದನ್ನ ಅರ್ಥ ಮಾಡಿಸ್ಬೇಕು ಜನಗಳಿಗೆ. ಇವತ್ತಿನ ದಿವಸ ಏನಾಗಿದೆ ರೇಟ್ಗಳು ಗಗನಕ್ಕೆ ಹೋಗಿದ್ದಾವೆ. ಪೆಟ್ರೋಲು ತಗ, ಡೀಸೆಲ್ ತಗ, ಒಂದು ಚಾಪಗಾರ ತಗ, ಎಲ್ಲ ಎಲ್ಲ ರೇಷನ್ ತಗ, ಎಲ್ಲ ರೇಟ್.
ಸಪ್ರೇಟ್.
ಅದನ್ನೆಲ್ಲ ಹೇಳ್ಬೇಕಲ್ಲಪ್ಪ ನೀವು. ನಮ್ಮವ್ರಿಗೆ ಹೇಳಿದಾಗ ಮಾತ್ರ ಅದು ಜ್ಞಾನಕ್ಕೆ ಬರೋದು.
ಪಾಣಿ.
ಇಲ್ಲ ಅಂದ್ರೆ ಅದೇ ಮಾಮೂಲು ಕತೆ ಹೇಳ್ತಾರೆ. ಅಲ್ಲ ರೀ, 4 ಸಾರಿ ಇಲ್ಲಿ MLA ಆಗಿರೋ ನೋಡಿದ್ದೀನಿ. ಏನ್ ಮಾಡಿದಾರೆ ಈ ಕ್ಷೇತ್ರಕ್ಕೆ? ಏನಾದ್ರೂ ಕೊಡುಗೆ ಕ್ಷೇತ್ರಕ್ಕೆ ಇದ್ರೆ ಹೇಳ್ರಿ, ಅದನ್ನ ಹೇಳ್ಬೇಕಲ್ಲ ನೀವು ಜನಗಳಿಗೆ. ಲೇ 4 ಸಲ ನಿಮಿಷ ಮಾತ್ರವಂತ ತಿರ್ಗಾ ವರ್ಕ್ ಎಟ್ಲೇಸರು మీరు ಬರ್ತಿಲ್ಲ ನಿಮ್ಗೆ ಬಾಯಿ ಬರಲ್ಲಪ್ಪ. ನಿಮ್ಗೆ ಧೈರ್ಯ ಬೇಕಲ್ಲ ಕೇಳೋದಕ್ಕೆ, ಕೇಳೋದಕ್ಕೆ ಬರ್ಬೇಕಲ್ಲ. ಅಲ್ಲಿ ಅದನ್ನೆಲ್ಲವರೆಗೆ ನೀವು ಬೆಳೆಸ್ಕೊಂಬಂದಿಲ್ಲ, ನೀವು ಯಾರು ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಹೇಳ್ಬೇಕದನ್ನ. ಅಲ್ಲಪ್ಪ, ಕೂಡ್ಲಿಗಿಯಿಂದ ದುಡ್ಡು ಹೊಡ್ಕೊಂಡ್ ಬಂದದ್ದೆ ಇಡೀ ದೇಶಕ್ಕೂ ಗೊತ್ತು, ಕ್ಷೇತ್ರಕ್ಕೂ ಗೊತ್ತು. ಗೊತ್ತೇ ಇಲ್ಲ ಹೇಳ್ರಿ.
ಮತ್ತೆ ಈತ ಶಿಷ್ಟಾಚಾರದ ಮನುಷ್ಯ, ಅದು ಎಂಥದ್ದು ನನಗಂತೂ ಗೊತ್ತಿಲ್ಲ. ಅಲ್ಲಿ ದುಡ್ಡು ಹೊಡ್ಕೊಂಡ್ ಬಂದಲ್ಲ ನೂರಾರು ಕೋಟಿ, ಅದು ಶಿಷ್ಟಾಚಾರನ? ಅದು ಭ್ರಷ್ಟಾಚಾರ ಅಲ್ಲ ಅದು? ಅಲ್ಲಿ ದುಡ್ಡು ದುಡ್ಡು ಹೊಡ್ಕೊಂಡ್ ಬಂದು ಇಲ್ಲಿ ನೀತಿ ಪಾಠ ಹೇಳು, ಏ ನಾನು ಶಿಷ್ಟಾಚಾರದ ಮನುಷ್ಯ. ಆ ಎಲ್ಲೈತಿ ಇವ್ರ ಹತ್ರ ನೀ ಶಿಷ್ಟಾಚಾರ? ಹೋಗ್ಲಿ, ಈ ಕಾಂಗ್ರೆಸ್ನಲ್ಲೇ ಇದಾರಲ್ಲ ನಾಯಕರು, ಇವ್ರು ಮಾತಾಡಕ್ಕಾಗೋದಿಲ್ಲ. ಏಯ್ ನಮ್ ದುಡ್ಡು ಹೊಡೆದಾರಪ್ಪ ಅಂತ ಅವರಾದ್ರೂ ಹೇಳ್ಬೇಕಲ್ಲ. ಕಾಂಗ್ರೆಸ್ನವ್ರು ಯಾರಾದ್ರೂ ಬಾಯಿ ಬಿಟ್ಟಿದಾರ ಈ ಕ್ಷೇತ್ರದಲ್ಲಿ? ಯಾರು ಬಾಯಿ ಬಿಟ್ಟಿಲ್ಲ. ನಮ್ಮವರು ಸ್ನೇಹಿತರು ಬಿಜೆಪಿ ಯಾರಪ್ಪ, ನೀವು ಯಾರು ಮಾತಾಡ್ತೀರ?
ಯಾರು ಮಾತಾಡಲ್ಲ.
ಅಯ್ಯೋ ಸುಮ್ಮನಿರಪ್ಪ, ನಾನು ಬಂದೆ ನೀವು ಮಾಡಿದ್ರಿ,
ಸ್ಟ್ರೈಕ್ ಒಂದು ಮಾಡಿದ್ರು, ಸ್ಟ್ರೈಕ್.
ನಮ್ಮ ಪರವಾಗಿ ನೀವು ಮಾತಾಡ್ತೀರಲ್ಲ, ಅದಕ್ಕೆ ಸುಮ್ಮನೆ.
ನಾನು ಬಂದೆ ನೀವು ಮಾಡಿದ್ರಿ. ಯಾರು ಮಾತಾಡಿದಾರ ನಾಯಕರು? ಮಾತಾಡಬೇಕು, ಮಾತಾಡಬೇಕು. ಕಾಂಗ್ರೆಸ್ನವರು ಮಾತಾಡಲಿಲ್ಲ, ನಮ್ಮನೇನೋ ಸ್ಟ್ರೈಕ್ ಮಾಡಿದ್ರು. ಅಧ್ಯಕ್ಷರ ಹೇಳಿದ ಪ್ರಕಾರವಾಗಿ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ, ನಾಯಕರೆಲ್ಲ ಬಂದಿದ್ರು, ಪ್ರೊಟೆಸ್ಟ್ ಮಾಡಿದ್ವಿ. ಆದ್ರೆ ಅದು ಸಾಲದು, ಅದು ಸಾಲದು. ನಾಯಕರನ್ನ ಚದುರ್ಸಕ್ ಮಾಡ್ತಿದ್ದಾರೆ ಈ ಕಾಂಗ್ರೆಸ್ನವರು. ಎಸ್ ಸಿಗಳನ್ನ ಚದುರ್ಸಕ್ ಮಾಡ್ತಿದ್ದಾರೆ. ಇವರೆಲ್ಲ ಒಗ್ಗಟ್ಟು ಯಾವಾಗ ಬರೋದು?
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.